ಹೊರಗಡೆ ನೋಡ್ಬೋದು, ಇಲ್ಲಿ ಗ್ಯಾರೇಜ್ ಇದೆ. APM ಅವರ ಪ್ರತಿಯೊಂದು ಬಸ್ ಎಲ್ಲ ರೆಡಿ ಆಗೋದು ಇಲ್ಲೇ. ಸರ್, ಇದು ಓಲ್ಡ್, ತುಂಬಾನೇ ಓಲ್ಡ್ ಗಾಡಿ ಸರ್.
ಹೌದು, ಓಲ್ಡನ್ನ 15 ವರ್ಷ ಆಯಿತು.
ಏನು ಸರ್ ಇದು? ಓಕೆ,
RTO rules ಪ್ರಕಾರ 15 ವರ್ಷಕ್ಕೆ ಲವ್ ಬೋರ್ಡು ಗಾಡಿ ಸ್ಕ್ರ್ಯಾಪ್ ಮಾಡಬೇಕು.
ಯಾವ ರೂಟಿಗೆ ಹೋಗ್ತೀರಾ ನೀವು?
ನಾನು ಬೆಂಗಳೂರು ರೂಟಲ್ಲಿದ್ದೆ.
ಓ, ಎಷ್ಟು ಟೈಮ್ ಇದ್ರಿ?
ಒಂದು 9 ತಿಂಗಳಿದ್ದೆ.
9 ತಿಂಗಳು ಡ್ಯೂಟಿ ಮಾಡಿದ್ರ ಇದು.
ಇದು ಗಾಡಿ ರಿಪೇರಿಗೆ ಬಂದದ್ದು, ಬಾಡಿ ವರ್ಕಿಗೆ.
ಓಕೆ
ಬಾಡಿ ಅಂದರೆ ಬಾಡಿ ಶೀಟ್ ಕೆಲವೆಲ್ಲ ಡೆಂಟ್ ಇದೆ. ಬಾಡಿ ಶೀಟ್ ಎಲ್ಲ ಡೆಂಟ್ ಎಲ್ಲ ನಾವು ಬೇರೆ ಹೊಸ ಶೀಟ್ ಹಾಕಿ ಮತ್ತು ಫುಟ್ ಬೋರ್ಡ್.
ಓಕೆ ಸರ್, ಇವಾಗ ರೇಡಿಯಲ್ ಟೈರನ್ನು ಜಾಸ್ತಿ ಯೂಸ್ ಮಾಡ್ತಾರೆ.
ಜಾಸ್ತಿ ಯೂಸ್ ಮಾಡ್ತಾರೆ. ಹೌದು ಹೌದು ಹೌದು.
ಓಕೆ ಸರ್. ಸರ್, ಇಲ್ಲಿ ಏನು ಸರ್ ಇದು?
ಇದು ನಮ್ಮದು ಇಲ್ಲಿ ಗ್ಯಾರೇಜ್ ವರ್ಕ್ಶಾಪ್ ಇದೆ, ಆಫೀಸ್ ಇದೆ, ಮೇಂಟೆನೆನ್ಸ್ ಮಾಡೋದು ಇದೇ ಜಾಗದಲ್ಲಿ.
ಓಕೆ ಓಕೆ, ಇದೆ ವಸ್ತು.
BS3 ಆಗಿ ರನ್ನಿಂಗ್ ಮಾಡಿ ಒಂದು ತಿಂಗಳ ಗಾಡಿ ಓಡಿಸ್ತೇವೆ.
ಓ, ರನ್ನಿಂಗ್ಸ್ ಆಗಿ ಆಗಿದೆ.
ಒಂದು ತಿಂಗಳು ಓಡಿಸ್ತೇವೆ, ಮೈಲೇಜ್ ಎಲ್ಲ ನೋಡಿ ಸೈಡ್ಗೆ ಇಟ್ಟದ್ದು ಈಗ.
ಹಾಂ, ಹಾಗೆ. ಈಗ ಇದು ಇಂಜಿನ್ ಏನು ಮಾಡ್ತೀರಾ ಸರ್ ಇನ್ನು?
ಅಂದರೆ
BS6 pickup ಇಲ್ಲ ಅಂತೇನಿಲ್ಲ, ಆದರೆ ಸ್ಲೋ
ಹಾಂ ಹಾಂ, ಸ್ಲೋ ಪಿಕಪ್.
Slow pickup.
Okay,
ಆದರೆ ಮತ್ತೆ ನಮ್ಮ ಆರ್ಡಿನರಿ ಗಾಡಿ ಓಡಿಸುವಾಗಿಲ್ಲ.
ಇಂಜಿನ್ ಮಟ್ಟಿಗೆ ನಿಮ್ಮ ಅನುಭವದ ಪ್ರಕಾರ ಯಾವ್ದು ಇಂಜಿನ್ ಒಳ್ಳೆ ಸರ್?
ಲೈಲ್ಯಾಂಡ್ ಇಂಜಿನ್, ಯಾಕಂದರೆ ಫ್ರೀ ರೈಟ್ರ್ ನಮ್ಮ ಕಿಶೋರ್ ಅಂತೇಳಿ ಗಾಡಿ CRS engine ಅಂತ, ಲೈಲ್ಯಾಂಡ್ CRS.
ಓಕೆ ಸರ್, ನಮಸ್ತೆ ಸರ್. ನಮಸ್ತೆ. ಹಾಂ, ಓಲ್ಡ್ ಇಂಜಿನ್ Leyland. ಹೇಗೆ ಸರ್ ಇದು ಇಂಜಿನ್ ಹೇಗೆ ಸರ್?
ಏನಂದರೆ ಈಗ ಕಂಪ್ಲೇಂಟ್ಗೋಸ್ಕರ ನಾವು ತೆಗೆದಿಟ್ಟದ್ದು ಬೇರೆ ಇಂಜಿನ್.
ಓಕೆ, ಹಾಯ್ ಹೆಲೋ ನಮಸ್ತೆ, welcome back to the channel Madhan Manipal. ಇನ್ನೊಂದು ಒಂದು ಸ್ಪೆಷಲ್ ಆದ ಇನ್ನೊಂದು ವ್ಲಾಗ್ನೊಂದಿಗೆ ಬಂದಿದ್ದೇನೆ. ನನ್ನ ಒಂದು ಪ್ರತಿಯೊಂದು ವ್ಲಾಗಿಗೆ ಕಮೆಂಟ್ ಬರ್ತಾಯಿತ್ತು, ಸರ್ APM ಗ್ಯಾರೇಜಿನ ಒಂದು ವ್ಲಾಗ್ ಮಾಡಿ, ಯಾವ ಥರ ಇದೆ, ಆ ಪ್ಲೇಸ್ ಹೇಗಿದೆ, ಹಾಗೇನೆ ಏನೆಲ್ಲ ಆಗ್ತದೆ, ಎಷ್ಟು ಗಾಡಿ ಇರ್ತದೆ ಅಂತೆಲ್ಲ ಕೇಳ್ತಾಯಿದ್ರು. ನಾನಿವಾಗ ಹೆಬ್ರಿಯಲ್ಲಿದ್ದೇನೆ ನಾನಿವಾಗ. ನಿಮಗೆ ನಾನು ತೋರಿಸ್ತೇನೆ ಯಾವ ಥರ ಇದೆ ಇವರ ಗ್ಯಾರೇಜ್, ಯಾವ ಥರ ಇದೆ, ಇಲ್ಲಿ ಏನೆಲ್ಲ ಮಾಡ್ತಾರೆ, ಎಷ್ಟು ಜನ ಇದ್ದಾರೆ ಅಂತೆಲ್ಲ ತೋರಿಸ್ತೇನೆ, ಬನ್ನಿ. ನೋಡ್ಬೋದು ನೋಡಿ, ನಾವಿವಾಗ ಹೋಗ್ತಾ ಇದ್ದೇವೆ. ನೋಡಿ, ಅಲ್ಲಿ ಶೆಡ್ ಕಾಣ್ತದೆ ನೋಡಿ, ಅದರ ಒಳಗಡೆ ಅವರ ಒಂದು ಗ್ಯಾರೇಜ್ ನೋಡಿ. ಇದುವೇ ಅವರ ಗ್ಯಾರೇಜ್ ನೋಡಿ, ಯಾವ ಥರ ಇದೆ ಅಂತ ನೋಡಿ. ನೋಡಿ, ಇದು ಮೈಸೂರು ಗಾಡಿ, ಇವಾಗ ನೈಟ್ ಹೋಗ್ಲಿಕ್ಕೆ ರೆಡಿಯಾಗಿದೆ. ಇಲ್ಲಿ ರಾತ್ರಿ ಹೊತ್ತು ಬಂದರೆ ತುಂಬಾ ಎಕ್ಸ್ಪ್ರೆಸ್ ಗಾಡಿ ಎಲ್ಲ ಇಲ್ಲೆಲ್ಲ ತುಂಬ ಇರ್ತದೆ ನೋಡಿ. ಲಾಸ್ಟ್ ಟೈಮ್ ನಾನು ವ್ಲಾಗ್ ಮಾಡಿದ್ದೆ ಆ ಟ್ಯಾಂಕರ್ ಅದುವೇ. ಇನ್ನೊಂದು ನೋಡಿ, ಓಲ್ಡ್ ಗಾಡಿ ಇದೆ ನೋಡಿ ಇಲ್ಲಿ, ಬೇಂದ್ರೆ ನಗರ ಸಾರಿಗೆ ನೋಡಿ, ನೋಡ್ಬೋದು. ಇದು ಓಲ್ಡ್ ಗಾಡಿ, ತುಂಬ ಓಲ್ಡ್ ಗಾಡಿ ಇದು. ಎಸ್ ನೋಡಿ, ಇದರ ವಿಡಿಯೋ ಹಾಕಿದ್ದೆ ಲಾಸ್ಟ್ ಟೈಮ್, ನೋಡಿದ್ರಲ್ಲ ನೀವು ವಸ್ತು ಗಾಡಿ.
ಇದು ಇವರ ಆಫೀಸ್. APM ಸಂಸ್ಥೆಯ ಮ್ಯಾನೇಜರ್ ಇದ್ದಾರೆ, ಅವ್ರ ಹತ್ರನೇ ಮಾತಾಡುವ. ಸರ್ ನಮಸ್ತೆ ಸರ್. ಸರ್ ನಿಮ್ಮ ಹೆಸರು?
ದಯಾನಂದ ಶೆಟ್ಟಿ.
ದಯಾನಂದ್ ಶೆಟ್ಟಿ.
ಹೌದು.
ಓಕೆ ಸರ್, ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ಒಂದು 35, 32.
32.
ವರ್ಷ.
ಹಾಗಾದರೆ ಒಂದು APM ಸಂಸ್ಥೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯಿತು?
1978ರಿಂದ ಸ್ಟಾರ್ಟ್ ಆಗಿದೆ.
ಓಕೆ, 78ರಿಂದ.
ಹೌದು ಹೌದು ಹೌದು.
ಓಕೆ ಸರ್, ಸ್ಟಾರ್ಟಿಂಗಿಂದ ಪ್ರೆಸೆಂಟ್ ತನಕ ಒಂದು ಎಷ್ಟು ಬಸ್ ಇದೆ?
ಈಗ ಒಂದು 125, 130 ಬಸ್ ಇದೆ.
135 ಎಲ್ಲ ಸೇರಿಸಿ.
ಹೌದೌದು. ಹುಬ್ಬಳ್ಳಿ, ಧಾರವಾಡ, ಹೆಬ್ರಿ.
ಓಕೆ, ಎಲ್ಲ ಸೇರಿಸಿ.
ಹೌದು.
ಸರ್, ನಿಮ್ಮದು ಇವಾಗ 32 ವರ್ಷ ರನ್ನಿಂಗ್ ಈ ಒಂದು ಸಂಸ್ಥೆಯಲ್ಲಿ.
ಹ್ಞೂ.
ಹೇಗೆ ಸರ್ ಈ ಸಂಸ್ಥೆ ಹೇಗೆ ಆಗ್ತಾ ಇದೆ ಸರ್?
ತುಂಬ ಒಳ್ಳೆ ರೀತಿಯಲ್ಲಿ ನಡೀತಿದೆ.
ಓಕೆ, ತುಂಬಾ ನಿಮಗೆ ಆಗು ಹೋಗುವ ಬಗ್ಗೆ ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲಿ ಇದೆ 32 ವರ್ಷದಲ್ಲಿ.
ಹೌದು, ಹೌದು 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 ಹೌದು.
ತುಂಬಾ ಕಷ್ಟ ಇದೆ ಸರ್, ಒಂದು ಬಸ್ ಹಾಕುದಂತ ಹೇಳಿದ್ರೇ ತುಂಬಾ ಕಷ್ಟ.
ತುಂಬ ಕಷ್ಟ ಇದೆ. ಹೌದೌದು. ಅದು ಬಲ್ಲಾಳರದ್ದು ಇದು ಒಳ್ಳೆ ಮುತುವರ್ಜಿ ಮಾಡ್ತಾರೆ ಅವರು.
ಹಾಂ ಹೌದು, ಅಲ್ಲ ನಿಜವಾಗ್ಲೂ ಒಂದೆರಡು ಬಸ್ ಹಾಕುದಂತ ಹೇಳಿದರೆ ತುಂಬಾ ಕಷ್ಟ.
ಹ್ಞೂ. ಹೌದು ಹೌದೌದು ಹೌದೌದು.
ಅಂಥದ್ರಲ್ಲಿ ಇಷ್ಟು ಅವ್ರು ಮೇಂಟೈನ್ ಮಾಡ್ತಾರಲ್ಲ, ಅದು ಬೇರೆ. ಸುಗಮ APM ಅಂತ ಹೇಳಿದರೆ ತುಂಬ ಜನ ಲೈಕ್ ಮಾಡ್ತಾರೆ.
ಅದು ಯೂನಿಟ್ ನಮ್ಮದು ಅನಂತ ಪದ್ಮನಾಭ ಯೂನಿಟೇ ಸುಗಮ ಟೂರಿಸ್ಟ್.
ಹೌದು, ಸುಗಮ. ಓಕೆ, ತುಂಬ ಜನ.
ಹೌದು. ಫಸ್ಟಿಗೆ ಸ್ಟಾರ್ಟ್ ಮಾಡಿದ್ದೆ ನಾನು ಅನಂತ ಪದ್ಮನಾಭ ಮೋಟರ್ಸ್.
ಓಕೆ, ಹಾಗೆ. ಓಕೆ ಸರ್, ಎಕ್ಸ್ಪ್ರೆಸ್ ಎಷ್ಟು ಬಸ್ ಇದೆ?
ಎಕ್ಸ್ಪ್ರೆಸ್ ಒಂದು 55 ಬಸ್ ಇದೆ. ಹೌದು.
55 ಟೋಟಲ್. ಅದು ಉಡುಪಿ ಮಂಗಳೂರು.
ಹಾಂ, ಭಟ್ಕಳದಿಂದ Mangaluru, Mangaluru to Udupi, Udupi to Kundapura, Hebri.
okay, ಹಾಂ,
ಮೂಲತಃ ಹೆಬ್ರಿ, ಹೆಬ್ರಿಲಿ ಹಾಲ್ಟ್ ಆಗ್ತದೆ. ಅಕೌಂಟ್ಸಲ್ಲಿ ಹೆಬ್ರಿಗೆ ಬರ್ತದೆ.
ಓಕೆ ಓಕೆ.
ಹ್ಞೂ.
ನೈಟೆಲ್ಲ ಇಲ್ಲೇ ಗಾಡಿ ಎಲ್ಲ ಬಂದು
ಆ ಗಾಡಿಗಳೆಲ್ಲ 11, 13, 15 ಗಾಡಿ ಹಾಲ್ಟ್ ಆಗ್ತದೆ.
ಇಲ್ಲೇ ಹಾಲ್ಟ್ ಆಗ್ತದೆ.
ಹೆಬ್ರಿಲಿ halt.
ಹಾಂ, yes sir, thank you sir, thank you so much sir.
Okay okay okay.
ಹೊರಗಡೆ ನೋಡ್ಬೋದು, ಇಲ್ಲಿ ಗ್ಯಾರೇಜ್ ಇದೆ. APM ಅವರ ಪ್ರತಿಯೊಂದು ಬಸ್ ಎಲ್ಲ ರೆಡಿ ಆಗೋದು ಇಲ್ಲೇ. ಈ ರೀಬಾಡಿ ಆಗ್ಬೋದು, ಪೇಂಟಿಂಗ್ ಆಗ್ಬೋದು. ಎಲ್ರಿಗೊಂದು ಡೌಟ್ ಇತ್ತು ಸರ್, APM ಅವರ ಗಾಡಿ ಎಲ್ಲ ಎಲ್ಲಿ ರೀಬಾಡಿ ಆಗ್ತದೆ, ಹಾಗೆಯೇ ಪೇಂಟಿಂಗ್ ಎಲ್ಲ ಎಲ್ಲಿ ಮಾಡೋದು ಅಂತ ಕೇಳ್ತಾ ಇದ್ರಿ. ಮತ್ತೆ ಎಲ್ಲಿ ಅಸಲ್ಲ, ಇಲ್ಲಿ ನೋಡ್ಬೋದು ನೋಡಿ, ಅಲ್ಲೆಲ್ಲ ಇದ್ದಾರೆ ನೋಡಿ, ಅವ್ರ ಹತ್ರ ಮಾತಾಡುವ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಹ್ಞೂ ಹ್ಞೂ ಆರಾಮ್.
ಆರಾಮಿದ್ದೀರಾ?
ಹ್ಞೂ.
ಸರ್ ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
21.
21 ವರ್ಷದಿಂದ ಇದ್ದೀರಿ ಇಲ್ಲಿ.
ಹ್ಞೂ.
ಓಕೆ, ಗ್ಯಾರೇಜ್ ಫೀಲ್ಡ್ ಇಲ್ಲೇ ಸ್ಟಾರ್ಟ್ ಆದದ್ದು ಹೇಗೆ ಮತ್ತೆ?
ಇಲ್ಲ ಇಲ್ಲ, ನಾನು ಬೆಂಗಳೂರಲ್ಲಿ ವೀರ.
ಹಾಂ, ವೀರ. ಓ ಓಕೆ, ಇವರು ನೋಡಿ, ಇವರನ್ನು ಕರೆಕ್ಟ್ ನೋಡಿ, ಇವರು ವೀರದಲ್ಲಿ ವರ್ಕ್ ಮಾಡಿದವರು. ವೀರದಲ್ಲಿ ಮಾಡಿದಂತೇಳಿದರೆ ಎಕ್ಸ್ಪೀರಿಯನ್ಸ್ ಇರ್ತದೆ ಅಲ್ವಾ?
ಹ್ಞೂ.
ಅಲ್ಲಿ ಆದ ನಂತರ ಇಲ್ಲಿ ಬಂದ್ರಿ.
ಹೌದು.
ಓಕೆ ಸರ್, ಹೇಗಿದೆ ಸರ್ ಕಂಪ್ನಿ ಎಲ್ಲ ಹೇಗಿದೆ?
ತೊಂದರೆ ಇಲ್ಲ, ಒಳ್ಳೆಯದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಎಲ್ಲ, ಪ್ರತಿಯೊಂದು ಇಲ್ಲೇ ಮಾಡೋದಾ ಕೆಲಸ?
ಇಲ್ಲೇ ಮಾಡೋದು ಎಲ್ಲ.
ಏನೆಲ್ಲ ಮಾಡ್ತೀರಾ ಸರ್ ಇಲ್ಲಿ?
ಎಲ್ಲ ರಿಬಾಡಿ ಎಲ್ಲ.
ರೀಬಾಡಿ ಎಲ್ಲ, ಈ ಪೇಂಟಿಂಗ್ ಆಗಲಿ ರೀಬಾಡಿ ಎಲ್ಲ ಪ್ರತಿ.
ಎಲ್ಲ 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 ಎಲ್ಲ.
ರೀಸೆಂಟಾಗಿ ನಾನೊಂದ್ಸಲ ಬರುವಾಗ ಒಂದು ಗಾಡಿ ಆಗ್ತಿತ್ತು ಅಲ್ವಾ?
ಹ್ಞೂ.
ಸರ್ ಎಷ್ಟು ವರ್ಕರ್ಸ್ ಇದ್ದಾರೆ ಇಲ್ಲಿ?
ಇಲ್ಲೀಗ 4 ಜನ.
ಹಾಂ, ಓಕೆ,
ನಮ್ಮದು ಬಾಡಿ ಫೀಲ್ಡಿ, ಮತ್ತು ಬೇರೆ ಮೆಕ್ಯಾನಿಕ್ ಸೆಕ್ಷನ್ ಬೇರೆ, ಮತ್ತು ಬೇರೆ ಬೇರೆ ಸೆಕ್ಷನ್, ಪೈಂಟಿಂಗ್ ಸೆಕ್ಷನ್ ಬೇರೆ.
ಹಾಂ ಬೇರೆ, ಹಾಂ ಓಕೆ.
ಹಾಗೆ ನಾವು ಇಲ್ಲೇ ಮಾಡೋದು, ಇಲ್ಲೇ ಎಲ್ಲ ಎಲ್ಲ ಗಾಡಿ, ಬೆಂಗಳೂರು ಗಾಡಿ ಎಲ್ಲ.
ದೊಡ್ಡ ಕೆಲಸ ಇದ್ದರೆ ಸಹ ಇಲ್ಲೇ ಮಾಡ್ತೀರಾ ಎಲ್ಲ ಪ್ರತಿಯೊಂದು, ಎರಡು ಗಾಡಿ ಸಹ, ಎಲ್ಲ ಗಾಡಿ ಸಹ ಎಲ್ಲ ಅಲ್ವಾ?
ಹ್ಞೂ ಹ್ಞೂ.
ಓಕೆ ಸರ್, ಅದು ರೀಬಾಡಿಗೆ ಎಷ್ಟು ಟೈಮ್ ತಗೊಳ್ತೀರಾ? ಒಂದು ಅಂದಾಜು ಒಂದು?
ಇಲ್ಲೊಂದಂದರೆ ಒಂದು ತಿಂಗಳು.
ಓ, ಒಂದು ತಿಂಗಳಲ್ಲಿ ಮಾಡ್ತೀರಾ?
ಹ್ಞೂ.
ಓಕೆ ಸರ್, ನೀವು ಬೇರೆ ಗಾಡಿ ಸಹ ಡ್ರೈವ್ ಮಾಡ್ತೀರಂತೆ, ಯಾವ ರೂಟಿಗೆ ಹೋಗ್ತೀರಾ ನೀವು?
ಹೌದು. ನಾನು ಬೆಂಗಳೂರು ರೂಟಲ್ಲಿದ್ದೆ.
ಓ, ಎಷ್ಟು ಟೈಮ್ ಇದ್ರಿ?
ಒಂದು ಒಂದು 9 ತಿಂಗಳಿದ್ದೆ.
9 ತಿಂಗಳು ಡ್ಯೂಟಿ ಮಾಡಿದ್ರು.
ಹ್ಞೂ
ಹಾಗೆ ನಿಮ್ಗೆ ಎರಡು ಸಹ ಗೊತ್ತಿದೆ ಕೆಲಸ.
ಹ್ಞೂ.
ಯಾವುದು ಒಳ್ಳೇದು ಸರ್? ಡ್ರೈವಿಂಗ್ ಫೀಲ್ಡ್ ಒಳ್ಳೇದಾ, ಗ್ಯಾರೇಜ್ ಒಳ್ಳೇದಾ?
ಎಲ್ಲ ಎಲ್ಲ ಒಂದೇ.
ಇಲ್ಲ, ತುಂಬಾ ಕಷ್ಟ ಇದೆ. ನೀವು ಮಾತ್ರ ಹೇಳ್ತಿಲ್ಲ, ಮೆಕ್ಯಾನಿಕ್ನವರ ಜೀವನ ಅಂತೂ ತುಂಬಾ ಕಷ್ಟ ಇದೆ, ನಮಗೆ ಗೊತ್ತು, ಅದು ಯಾರು ಹೇಳ್ಕೊಳ್ಳೋದಿಲ್ಲ.
ಹ್ಞೂ.
ನೆಕ್ಸ್ಟ್ ನಾನೊಂದು ಸಪ್ರೇಟ್ ಆದ ಒಂದು ಬ್ಲಾಗನ್ನು ಸಹ ನಾನು ಹಾಕ್ತೇನೆ, ಮೆಕ್ಯಾನಿಕ್ ಅವರ ಎಷ್ಟು ಕಷ್ಟ ಇದೆ, ಎಷ್ಟು ಕಷ್ಟ ಪಡ್ತಾರೆ
ಇದೊಂದು ಕಷ್ಟ ಅಷ್ಟೇ.
ಅಲ್ವಾ?
ಹ್ಞೂ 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 ಹ್ಞೂ.
ಬಸ್ ಫೀಲ್ಡ್ ಸ್ವಲ್ಪ ಸ್ವಲ್ಪ ಮೆಕ್ಯಾನಿಕ್ ಸ್ವಲ್ಪ ಕಷ್ಟ.
ಕಷ್ಟ ಕಷ್ಟ. ಹ್ಞೂ.
ಓಕೆ ಸರ್, ದೊಡ್ಡ ದೊಡ್ಡ ಕೆಲಸ ಎಲ್ಲ ಬಂದರೆ, ಇಂಜಿನಿಂದ ಕೆಲಸ ಎಲ್ಲ ಬಂದರೆ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ?
ಹೌದು. ನಮ್ಮದು ಅವರು ನಮ್ಮ ಮೆಕ್ಯಾನಿಕ್ ಇದ್ದಾರೆ, ಮೈನ್ ಮೆಕ್ಯಾನಿಕ್.
ಓಕೆ, ಅವರೆಲ್ಲ ಮಾಡ್ತಾರೆ.
ಹ್ಞೂ, ಅವರೇ ಮಾಡೋದು.
ಓಕೆ ಓಕೆ ಓಕೆ.
ಇದು ನಮ್ಮದು ಬಾಡಿ ಸೆಕ್ಷನ್ ಮಾತ್ರ ನಮ್ಮ. ಹ್ಞೂ
ಇನ್ನೊಂದು, ಇವಾಗ BS6 ಗಾಡಿ ಬಂದಿದೆ ಸರ್, ನಿಮಗೆಲ್ಲ ಇಂಜಿನ್ ಬಗ್ಗೆ ಎಲ್ಲ ಒಳ್ಳೆ ಮಾಹಿತಿ ಇರುವವರು.
ಹ್ಞೂ ಹಾಂ.
ತುಂಬ ಜನ ಹೇಳ್ತಾರೆ BS6 ಅಲ್ಲಿ ಪಿಕಪ್ ಇಲ್ಲ ಅಂತೆಲ್ಲ ಹೇಳ್ತಾರೆ, ಹೇಗೆ ಸರ್ ಅದು?
BS6 pickup ಇಲ್ಲ ಅಂತೇನಿಲ್ಲ, ಆದರೆ ಸ್ಲೋ.
ಹಾಂ, ಸ್ಲೋ ಪಿಕಪ್.
Slow pickup.
Okay
ಆದರೆ ಮತ್ತೆ ನಮ್ಮ ಆರ್ಡಿನರಿ ಗಾಡಿ ಓಡಿಸುವಾಗಿಲ್ಲ.
ಓಕೆ.
ಅಂದರೆ ಆರ್ಡಿನರಿ ಮುಂಚಿನ ಗಾಡಿ ಓಡಿಸಿದಾಗೆ ಓಡಿಸುವಾಗಿಲ್ಲ.
ಹಾಂ, 3 ಗಾಡಿ ಎಲ್ಲ BS3 ಎಲ್ಲ ಒಳ್ಳೇದು ಅಲ್ವಾ?
ಎಪ್ಪ ಹಾಂ, ಅದು ಹೇಗೆ ಬೇಕಾದ್ರೂ ಓಡಿಸ್ಬೋದು, ಇದು ಹಾಗೆ ಓಡಿಸುವಾಗಿಲ್ಲ.
ಓಕೆ, ಹೌದು
ಆದರೆ ಅದು ಓಡಿಸಿ ಅದು ಹೇಗೆ ಹೋಗ್ತದೆ ಹಾಗೆ ಓಡಿಸ್ಬೇಕಷ್ಟೆ.
ಹೌದು.
ಹ್ಞೂ.
ಮತ್ತೆ ಒಬ್ಬರು ಕೆಲವರು ಹೇಳ್ತಿದ್ರು ಡ್ರೈವರ್ನವರು, ಈಗ ರೋಡ್ ಮಧ್ಯೆ ನಿಂತರೆ ಅವರೇ ಏನಾದರೂ ಮಾಡ್ಕೊಂಡು ಬಂದು ನಿಮ್ಮ ಹತ್ರ ಬರ್ತಾರಂತೆ BS3 ಅಲ್ಲಿ, ಅದು 6 ಅಲ್ಲಿ ಆಗಲ್ಲ.
6 ಆಗಲ್ಲ, ಆಗೋದಿಲ್ಲ.
ಸೆನ್ಸರ್ ಗಾಡಿ ಶೋರೂಮ್ ಹೋಗ್ಬೇಕು, ಲ್ಯಾಪ್ಟಾಪ್ ಕನೆಕ್ಟ್ ಮಾಡಬೇಕು, ಆ ಥರ ಎಲ್ಲ ಆಗಿದೆ.
ಅದು ಶೋರೂಮ್ಗೆ ಹೋಗುದು. ಹಾಂ, ಹೌದು ಹೌದು ಹೌದು.
ಸರ್, ನಿಮಗೆ ಒಂದು ನಿಮ್ಮ ನೆಚ್ಚಿನ ಕಂಪನಿ ಯಾವುದು ಸರ್?
ನಂದು APM.
ಅಲ್ಲ, ಓಕೆ, APM correct.
ಹ್ಞೂ.
ಒಂದು ನಿಮ್ದು ಈಗ ಟಾಟಾ, ಲೈಲ್ಯಾಂಡ್, ಭಾರತ್ ಬೆಂಜ್ ಎಲ್ಲ ಇದೆ, ಯಾಕೆ ಸರ್
ಲೈಲ್ಯಾಂಡ್ ಲೈಲ್ಯಾಂಡ್ ಅದು ಫೇವ್ರೇಟ್ ನಮ್ಮದು.
ನಿಮ್ಮದು ಫೇವ್ರೇಟ್? ನಿಮಗೆ ಕೆಲಸ ಮಾಡಲಿಕ್ಕೆ ಯಾವ್ದು ಖುಷಿ ಆಗ್ತದೆ?
ನಮ್ಮದು ಲೈಲ್ಯಾಂಡೇ.
ಬಿಚ್ಚಲಿಕ್ಕೆ ಎಲ್ಲ ಯಾವ್ದು ಒಳ್ಳೆ ಆಗ್ತದೆ?
ಲೈಲ್ಯಾಂಡೇ.
ಅವ್ರ ಲೈಲ್ಯಾಂಡನ್ನು ಬಿಡುವುದೇ ಇಲ್ಲ, ಅವ್ರಿಗೆ ಬಿಚ್ಚಲಿಕ್ಕೆ ಸಹ ಲೈಲ್ಯಾಂಡ್ ಬೆಸ್ಟ್ ಹೇಳ್ತಾರೆ, ಗಾಡಿ ಸಹ ಬೆಸ್ಟ್ ಅಂತ ಹೇಳ್ತಾರೆ. ಇಲ್ಲ ಸರ್, ಒಬ್ಬೊಬ್ರಿಗೆ ಒಂದೊಂದು ಬ್ರ್ಯಾಂಡ್ ಅಂತ ಇರ್ತದೆ.
ಹ್ಞೂ.
ಸಣ್ಣದಿಂದ ಸಹ ಒಂದು ಲೈಲ್ಯಾಂಡ್, ಭಾರತ್ ಬೆಂಜ್ ಇದೆ ಸರ್. ಇವಾಗ ಭಾರತ್ ಬೆಂಜ್ ಹೇಗಿದೆ ಸರ್?
ತೊಂದರೆ ಇಲ್ಲ, ಅದು ಅಷ್ಟು ಅಂದರೆ ಕೆಲವೆಲ್ಲ ಕಾಸ್ಟ್ಲಿ.
ಮೇಂಟೆನೆನ್ಸ್ ಕಾಸ್ಟ್ಲಿ ಸ್ವಲ್ಪ.
ಹಾಂ.
ನಿಮ್ಮದು ಭಾರತ್ ಬೆಂಜ್ ಉಂಟಾ?
ಇಲ್ಲ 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 ಇಲ್ಲ.
APM ಅವ್ರದ್ದು ಇಲ್ಲ. ಹೆಚ್ಚಾಗಿ ಇರುವುದು ಯಾವುದು ಸರ್ ಗಾಡಿ?
Leyland.
Leyland.
ಹ್ಞೂ
Okay, yes sir, thank you sir, thank you so much.
ಹ್ಞೂ ಹ್ಞೂ.
ಇನ್ನೊಬ್ಬರು ನಮ್ಮ APM ಸಂಸ್ಥೆಯ ಹಿರಿಯ ಮೆಕ್ಯಾನಿಕ್ ಇದ್ದಾರೆ, ಅವ್ರ ಹತ್ರ ಮಾತಾಡಿಸುವ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ಸರ್ ನಮಸ್ತೆ. ಆರಾಮ್ ಸರ್, ಆರಾಮ್.
ಆರಾಮಿದ್ದೀರಾ ಸರ್? ನಿಮ್ಮ ಹೆಸರು ಸರ್?
ಸುರೇಶ್ ಅಂತ.
ಊರು ನಿಮ್ಮದು?
ನಾವು ಹೆಬ್ರಿ, ನಮ್ಮ ತಂದೆ ತಾಯಿ ಇರೋದು ಕಬ್ಬಿನಾಲೆಯಲ್ಲಿ.
ಹಾಂ, ಕಬ್ಬಿನಾಲೆ.
ಹೌದು, ನಾನಿಲ್ಲಿ ಈಗ ಹೌದು, ಇಲ್ಲೊಂದು 9 ಕಿಲೋಮೀಟ್ರ್ ಅಷ್ಟೆ.
ಕಬ್ಬಿನಾಲೆ ಹೇಳಿದರೆ ಇಲ್ಲಿ ಹತ್ರ. ಓಕೆ, ಹಾಂ, 9 ಕಿಲೋಮೀಟ್ರ್.
ಹೌದು,
ಸರ್, ನೀವು ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ಹಾಂ, 25-26 ವರ್ಷ ಆಯಿತು.
ನೀವು ಸಹ 25 ವರ್ಷದಿಂದ ಇದ್ದೀರಾ.
ಹೌದು.
ಸರ್, ಹೇಗಿದೆ APM?
APM ಅಂದರೆ ನಾನು ಔಟ್ಸೈಡ್ ಗ್ಯಾರೇಜಲ್ಲಿ ಒಂದು 3 ವರ್ಷ ಸರ್ವಿಸ್ ಮಾಡಿದ್ದೆ.
ಓಕೆ.
ನಾನು ITI ಗಿಟಿ ಏನು ಮಾಡಲಿಲ್ಲ, ಅಂದರೆ ಸರ್ವಿಸ್ ಆಗಿ ನಾವು ಕೆಲಸ ಕಲ್ತದ್ದು, ಡೈರೆಕ್ಟ್ ಕೆಲಸ.
ಓ ಹಾಂ, ಡೈರೆಕ್ಟ್. ಹಾಂ, ನೀವು ಹೇಗೆ?
ಹಂಚಿ ಇಲ್ಲಿ 9ನೇ ಕ್ಲಾಸ್ ಶಾಲೆ ಹೋಗಿದ್ದೆ.
ಓಕೆ.
9ನೇ ಕ್ಲಾಸ್ ಶಾಲೆ ಹೋಗಿ ಗ್ಯಾರೇಜ್ ಕೆಲಸಕ್ಕೆ ಒಂದು ಮೈನ್ ಮೆಕ್ಯಾನಿಕ್ ಹತ್ರ ಹೆಲ್ಪರ್ ಆಗಿ ಸೇರಿದೆ.
ಹಾಂ, ಓಕೆ.
ಮತ್ತು ಅವ್ರ ಹತ್ರ ಸರ್ವಿಸ್ ಆಗಿ ಇಷ್ಟು ವರ್ಷ ಕೆಲಸ ಮಾಡ್ತಾ ಬಂದೆ.
ಹಾಂ, ಓ,
ಮತ್ತು APM ಬಂದು ಈಗ 26, 27.
ಅಂದರೆ ITI ಕಲೀಲಿಲ್ಲ ನೀವು, ಕಲಿಯದೆ ನೀವು ಹೇಗೆ ಒಂದು ಒಬ್ಬರ ಸ್ವಲ್ಪ ಅನುಭವದ ಮೇರೆಗೆ ಬಂದದ್ದು.
ಏನಿಲ್ಲ, ಡೈರೆಕ್ಟಾಗಿ ಅನುಭವದ ಮೇಲೆಗೆ ಹೌದು ಕೆಲಸ ಮಾಡ್ತಾ ಬಂದೆ.
ಓಕೆ ಓಕೆ ಸರ್, ಇಲ್ಲಿ BS3, BS3 BS4?
ಹೌದು. ಇದೀಗ BS3, ಇದು BS3.
Okay.
ಅದು ಇಂಜಿನ್, ಇದು CRS engine ಅಂತ, Leyland CRS.
ಹಾಂ, ಓಲ್ಡ್ engine Leyland. ಹೇಗೆ ಸರ್ ಇದು ಇಂಜಿನ್ ಹೇಗೆ ಸರ್?
ಏನಂದರೆ ಈಗ ಕಂಪ್ಲೇಂಟ್ಗೋಸ್ಕರ ನಾವು ತೆಗೆದಿಟ್ಟದ್ದು ಬೇರೆ ಇಂಜಿನ್.
ಓಕೆ, ಏನು ಕಂಪ್ಲೇಂಟ್ ಸರ್ ಇದರಲ್ಲಿ
ಕಂಪ್ಲೇಂಟ್ ಅಂದರೆ ಗಡಿ ಗಡಿ ಗಾಡಿ ಆಫ್ ಆಗೋದು, ಅಲ್ಲಲ್ಲಿ ಬಂದು ಬೀಳೋದು ಅಂದರೆ.
ರನ್ನಿಂಗಲ್ಲಿ? ಓಕೆ ಓಕೆ.
ಹೌದು, ವೈರಿಂಗ್ ಕಂಪ್ಲೇಂಟ್ ಎಲ್ಲ ಇತ್ತು. ಹಾಗೆ ಗಾಡಿಗೆ ಸ್ಕ್ರ್ಯಾಪ್ ಮಾಡಿ ಬೈದು ಇಂಜಿನ್ ಬೇರೆ ಹಾಕಿದ್ರು, BS3 ಹಾಕಿದರೆ.
ಹಾಂ, BS3 engine ಹಾಕಿದ್ದಾರೆ.
BS3 engine mileage BS3 ಅದು ಗಾಡಿ BS3.
actually ಗಾಡಿ BS4 ಗಾಡಿ. ಹಾಂ, Okay
ಅದಕ್ಕೆ ಆಗ ಬರುವಾಗ ಗಾಡಿಗೆ ಬಂದ ಇಂಜಿನ್ ಅದು.
ಓಕೆ.
ಅದಕ್ಕೆ BS3 ನೋಡು ಅಂತೇಳಿ ಅದು ರಗಳೆಲ್ಲ ವೈರಿಂಗ್ ಏನಿಲ್ಲಲ್ಲ, ನಾರ್ಮಲ್ ಇಂಜಿನ್ ಅಲ್ಲ, ಹಾಗೆ ಆ ಗಾಡಿ ಹಾಕಿದ್ದಾರೆ.
ಹಾಂ, ಓಕೆ. ಎಸ್, ನೋಡ್ಬೋದು ನೋಡಿ, ಇದು BS3 engine ನೋಡಿ.
ಇದು BS3 CRS engine, wiring sensor <coughs> system.
Okay, ನೋಡಿ ಯಾವ ಥರ ಇದೆ ಅಂತ ನೋಡಿ ಸರ್. ಇದು ಡೌನ್ ಮಾಡಲಿಕ್ಕೆ ಎಷ್ಟು ಟೈಮ್ ತಗೊಳ್ತದೆ ಸರ್?
ನಾವು ಒಂದು ದಿವಸ ಡೌನ್ ಮಾಡ್ತೇವೆ, ಚೈನ್ ಪುಲ್ಲಿ ಎಲ್ಲ ಹಾಕಿ ಒಂದು ದಿವಸ.
ಒಂದು ದಿವಸದಲ್ಲಿ
ನಮ್ಮದು 3 ಜನ ಇದ್ದರೆ ಹೇಳ್ತೇವೆ, ಚೈನ್ ಪುಲ್ಲಿ ಇಡ್ತೇವೆ.
ಎಷ್ಟು ಜನ ಬೇಕು ಸರ್ ಇದು ಡೌನ್ ಮಾಡಲಿಕ್ಕೆ? ಹಾಂ, ಚೈನ್ ಪುಲ್ಲಿಂದ ಮಾಡೋದಲ್ಲ.
ಹೌದು, ಗಾಡಿ ಹೇಳ್ತೇವೆ, ಒಂದು ದಿವಸ ಫಿಟ್ ಮಾಡ್ತೇವೆ.
ಓಕೆ, ಫಿಟ್ ಮಾಡಲಿಕ್ಕೆ? ಓಕೆ ಓಕೆ.
ಹೌದು, ರೆಡಿ ಇದ್ದರೆ ಒಂದು ದಿವಸ ಫಿಟ್ ಮಾಡ್ಬೋದು.
ಇದು ಇವಾಗ ಈ ಬಸ್ಸಿನ ಇಂಜಿನ್.
ಈ ಬಸ್ದು ಇಂಜಿನ್ ಹೌದು, BS3 ಆಗಿ ರನ್ನಿಂಗ್ ಮಾಡಿ ಒಂದು ತಿಂಗಳ ಗಾಡಿ ಓಡಿಸ್ತೇವೆ.
ಓಕೆ, ಈ ಬಸ್ಸಿನ ಇಂಜಿನ್ ಅಲ್ಲ. ಇವಾಗ ಇದಕ್ಕೆಲ್ಲ ಹಾಕಿ ಆಗಿದೆ ವಸ್ತು. ಓ, ರನ್ನಿಂಗ್ಸ್ ಆಗಿ ಆಗಿದೆ.
ಒಂದು ತಿಂಗಳು ಓಡಿಸ್ತೇವೆ, ಮೈಲೇಜ್ ಎಲ್ಲ ನೋಡಿ ಸೈಡ್ಗೆ ಇಟ್ಟದ್ದು ಈಗ.
ಹಾಂ, ಹಾಗೆ. ಈಗ ಇದು ಇಂಜಿನ್ ಏನು ಮಾಡ್ತೀರಾ ಸರ್ ಇನ್ನು?
ಅಂದರೆ ಅದೇ ತಗೊಂಡು ಹೋಗ್ತಾರೆ ನೆಕ್ಸ್ಟ್ ಯಾರು ಬಂದರೆ ಯಾರು ಆಗ್ತದೆ, ಕಂಡೀಷನ್ ಮಾಡ್ಬೋದು, ತಗೊಂಡು ಹೋಗ್ಬೋದು.
ಹಾಂ, ಅಂದರೆ ಇದು ರೀ ಮಾಡ್ಲಿಕ್ಕೆ ಆಗಲ್ಲ. ಹಾಂ,
ಅದು ವೈರಿಂಗ್ ಕಂಪ್ಲೇಂಟಲ್ಲಿ ಗಾಡಿ ಬಂದು ಬೀಳ್ತಿತ್ತು, ಹಾಗೆ ತಗೊಂಡು ಹೋಗ್ತಿತ್ತು.
ಓಕೆ ಓಕೆ ಸರ್, ಇಂಜಿನ್ ಮಟ್ಟಿಗೆ ನಿಮ್ಮ ಅನುಭವದ ಪ್ರಕಾರ ಯಾವುದು ಇಂಜಿನ್ ಒಳ್ಳೆ ಸರ್?
ಹೌದು, ಲೈಲ್ಯಾಂಡ್ ಇಂಜಿನ್, ಯಾಕಂದರೆ ಫ್ರೀ ಕೆಲಸ ಮಾಡಲಿಕ್ಕೆ ಈಸಿ, free, ಯಾವುದು ನಮಗೆ ಲೇತಲ್ಲಿ ಪ್ರೆಸ್ ಮಾಡಬೇಕಾದೇನು ಕೆಲಸ ಇಲ್ಲ.
Okay okay ಓಕೆ.
ಹಾಗಾಗಿ ಹೋಗಿ ಲೈಲ್ಯಾಂಡೇ ಲೈಲ್ಯಾಂಡೇ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಇದಿರ್ತದೆ, ಆದರೆ ಲೈಲ್ಯಾಂಡ್ ಇಂಜಿನೇ ಸ್ಮೂತ್ ಸ್ವಲ್ಪ ಕೆಲಸ ಸ್ವಲ್ಪ.
ಹಾಂ, ಇಂಜಿನ್ ಸ್ಮೂತ್ ಯಾವ್ದು ಸರ್? ಹ್ಞೂ, ಅಲ್ವಾ? ಓಕೆ ಓಕೆ. ಮತ್ತೊಂದು ಕೆಲವರದ್ದು ಒಂದು ಥಿಂಕಿಂಗ್ ಇದೆ, ಏನಂತ ಹೇಳಿದರೆ ಲೈಲ್ಯಾಂಡ್ ಇದ್ದು ಕೆಲಸ ಬಂದರೆ ಲಕ್ಷಗಟ್ಟಲೆ ಹೋಗ್ತದಂತ, ಆ ಥರ ಏನಾದರೂ ಆಗ್ತದ?
ಹಾಂ, ಇಲ್ಲ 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 ಇಲ್ಲ, ಜವಾಬ್ದಾರಿ ಬೇಕು ಎಲ್ಲರಿಗೂ, ಡ್ರೈವರಿಗೂ ಬೇಕು, ಮೆಕ್ಯಾನಿಕ್ಕಿಗೂ ಬೇಕು, ಎಲ್ಲರಿಗೂ. ಕೆಲಸ ಮಾಡುವಾಗ ಸ್ವಲ್ಪ ಜವಾಬ್ದಾರಿ ಇಟ್ಕೊಂಡು ಕೆಲಸ ಮಾಡಿದರೆ ಆಗ್ತದೆ.
ಆಗ್ತದಲ್ಲ.
ಅಂದರೆ ದೊಡ್ಡ ಕೆಲಸ ಬರುವಲ್ಲರಿಗೆ ಬಿಡಬಾರ್ದು, ಸಣ್ಣ ಸಣ್ಣ ಕೆಲಸ ಏನೋ ಬರ್ತದೆ ಅದರಲ್ಲಿ ಮಾಡ್ಕೊಂಡು ಹೋಗಬೇಕು, ಆಗ ಗಾಡಿ ಕೆಲಸ ಉಳಿತದೆ ಎಲ್ಲ.
ಹೌದು, ಕೆಲವರು. ಹ್ಞೂ, ಓಕೆ. ಟಾಟಾಗೆ ಕಂಪೇರ್ ಮಾಡಿದರೆ ಹೇಗೆ ಸರ್? ಮೇಂಟೆನೆನ್ಸಲ್ಲಿ ಚೀಪ್ ಯಾವುದು?
ಚೀಪು ಸದ್ಯಕ್ಕೆ ಎರಡು ಒಂದೇ ಲೆಕ್ಕ ಸಾಧಾರಣ.
ಓಕೆ
ಆದರೆ ಲೈಲ್ಯಾಂಡ್ ಎಲ್ಲ ಕೆಲಸದಲ್ಲಿ ಈಸಿ, ಸೌಕರ್ಯಕ್ಕೂ ಐಟಮ್ ಸಿಗ್ತದೆ.
ಓಕೆ.
ಕೆಲಸ ಐಟಮ್ ಸಿಗೋದಿಲ್ಲ ಅಂತ ಎಲ್ಲೆಲ್ಲ ಹೋಗ್ಬೇಕಾಗ್ತದೆ, ಇದೆಲ್ಲ ಎಲ್ಲ ಕೆಲ ಐಟಮ್ ಸಿಗ್ತದೆ.
ಹೌದು ಹೌದು. ಓಕೆ. ಇನ್ನೊಂದು ಏನಂತ ಹೇಳಿದರೆ, ನನಗೆ ನನ್ನ ಒಂದು ಅನುಭವದ ಪ್ರಕಾರ ಟಾಟಾ ಈ ಟ್ರಕ್ಕಲ್ಲಿ ಕಿಂಗ್, ಯಾವುದು ಲಾರಿಯಲ್ಲಿ, ಲೈಲ್ಯಾಂಡ್ ಬಸ್ಸಲ್ಲಿ ಕಿಂಗ್.
ಒಬ್ಬರೊಬ್ಬರಿಗೆ. ಹಾಂ, ಲಾರಿ ಅವರು ಅಂದರೆ ಸ್ಟಾರ್ಟಿಂಗಲ್ಲಿ ಲಾರಿಯಲ್ಲಿ ಟ್ರಕ್ ಬಿಟ್ಟದ್ದು, ಟಾಟಾದವರೇ ಬಿಟ್ಟದ್ದು.
ಹೌದೌದು, ಖಂಡಿತ ಅಲ್ವಾ?
ಟಾಟಾದಲ್ಲೇ ಒಂದು ಸರಿ ಅವರು ಇದಾಗಿ ಆಗಿದೆ ಲೈಲ್ಯಾಂಡ್ ಬಿಡುವಾಗ.
ಹೌದು, ಈಗ ಸಹ ತುಂಬಾನೇ ಬರ್ತಾ ಉಂಟು ಟಾಟಾದು ಟ್ರಕ್ ಎಲ್ಲ ಹೈಯೆಸ್ಟ್ ಗಾಡಿ ಇದೆ.
ಸರಿ, ಹೌದು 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 ಹೌದು.
ಓಕೆ ಸರ್, ಇವಾಗ ಟೈರಿದ ಬಗ್ಗೆ ಬರ್ತೇನೆ. ಮುಂಚೆಲ್ಲ normal tyre ಬರ್ತಿತ್ತು, ಇವಾಗ ಓಕೆ, ಇವಾಗ radial tyre.
tyre normal tyre resole ಮಾಡ್ತಿದ್ದು, Radial tyre.
Sir, radial tyre actually ಒಳ್ಳೇದಲ್ಲ?
Radial tyre ಒಳ್ಳೆ ರೋಡ್ ಗ್ರಿಪ್ಪು, ಮತ್ತು ಗಾಡಿ ಡ್ರೈವರಿಗೂ ಕಂಫರ್ಟಾಗಿ ಓಡಿಸ್ಲಿಕ್ಕೆ ಅಷ್ಟೇ, ಗಾಡಿ ಆ ಕಡೆ ಈ ಕಡೆ ಆಡೋದಿಲ್ಲ.
ಓಕೆ okay okay
ಅಂದರೆ ಟೈರ್ ಮೇಂಟೆನೆನ್ಸ್ ಸ್ವಲ್ಪ ಮಾಡಬೇಕು, ಅದು ಗಾಳಿ ಕರೆಕ್ಟ್ ಚೆಕ್ ಮಾಡಬೇಕು, ಮತ್ತು tyre ತಿಂತದ ನೋಡಬೇಕು.
okay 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 10 10 20 tyre ಅಲ್ಲ?
costly ಅಲ್ಲ ಸ್ವಲ್ಪ, 10-20 ಕಾಸ್ಟ್ಲಿ ಟೈರ್.
ಹಾಂ, 10 20 ಸ್ವಲ್ಪ ಕಾಸ್ಟ್ಲಿ ಟೈರಿಗೆ. ಹೌದು.
ಟೈರ್ ತಿಂದರೆ ಸ್ವಲ್ಪ ಕಷ್ಟ ಆಗ್ತದೆ, ಹಾಕ್ಲಿಕ್ಕೆ ಆಗೋದಿಲ್ಲ.
ಓಕೆ, ಮತ್ತು ಬ್ಯಾಂಗ್ಳೂರು ಗಾಡಿಗೆಲ್ಲ ರಿಸೋಲ್ ಹಾಕ್ಲಿಕ್ಕೆ ಆಗಲ್ಲ, ಹಾಕುದೇ ಇಲ್ಲ.
ಫ್ರಂಟ್ ಟೈರಿಗೆ ಹಾಕೋದೇ ಇಲ್ಲ, ಇಲ್ಲ ಇಲ್ಲ ಇಲ್ಲ, ಅವಸ್ಥೆ ಆಗ್ತದೆ.
ಫ್ರಂಟ್ ಟೈರಿಗೆ ಹೊಸ್ತೇ ಬೇಕು. ಇದು ಇವಾಗೆಲ್ಲ ರಿಸೋಲ್ ಇದಕ್ಕೆ ಇದು ವೇಸ್ಟ್ ಟೈರಾ?
ವೇಸ್ಟ್ ಟೈರ್ ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ, ಬೇರೆ ಎಲ್ಲ ಹೋಗ್ತಾರೆ, ಕಂಡೀಷನ್ ಆಗ್ತದೆ ಕೆಲವೆಲ್ಲ, ಇವ್ರು ಹಾಕೋದಿಲ್ಲ.
ಹಾಂ, ಎಲ್ಲ ವೇಸ್ಟ್. ಹಾಂ, ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ. ಹಾಂ, ಎಲ್ಲ ಹಾಂ, ಎಲ್ಲ ಇವರು ಹಾಕುದಿಲ್ಲ.
ಹೌದು ಸರಿ, ಇಂಗ್ಲ
ಹಾಂ, ಹಾಗಾಗಿ ಸರ್ ಇವಾಗ ರೇಡಿಯಲ್ ಟೈರನ್ನು ಜಾಸ್ತಿ ಯೂಸ್ ಮಾಡ್ತಾರೆ.
ಜಾಸ್ತಿ ಯೂಸ್ ಮಾಡ್ತಾರೆ. ಹೌದು ಹೌದು ಹೌದು.
ಓಕೆ ಸರ್. ಸರ್ ಇಲ್ಲಿ ಏನು ಸರ್ ಇದು?
ಇದು ನಮ್ಮದು ಇಲ್ಲಿ ಗ್ಯಾರೇಜ್ ವರ್ಕ್ಶಾಪ್ ಇದೆ, ಆಫೀಸ್ ಇದೆ, ಮೇಂಟೆನೆನ್ಸ್ ಮಾಡೋದು ಇದೇ ಜಾಗದಲ್ಲಿ.
ಓಕೆ ಓಕೆ.
ಇದು ನಮ್ಮ ರೈಟ್ರ್ ಕಿಶೋರ್ ಅಂತೇಳಿ.
ಹಾಂ ಹಾಂ, ಇವರಾ?
ಹೌದು, ಇವ್ರು ರೈಟ್ರ್ ನಮ್ಮ ಕಿಶೋರ್ ಅಂತೇಳಿ.
ಓಕೆ ಸರ್, ನಮಸ್ತೆ ಸರ್. ನಮಸ್ತೆ ಸರ್.
ಗಾಡಿ ಕೆಲಸ ಎಲ್ಲ ಏನಾದರೂ ಡ್ರೈವರ್ ಇದ್ದರೆ ಇಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ಇವ್ರ ಕೆಲಸ ಎಲ್ಲ ಬರ್ಕೊಂಡು ಇವ್ರ ಹತ್ರ ಹೇಳಬೇಕು, ಅವ್ರು ನಮ್ಗೆ ಹೇಳಬೇಕು.
ಹಾಂ, ಡ್ರೈವರ್ನವರು ಬಂದು ಇವ್ರ ಹತ್ರ ಹೇಳಿದರೆ ಆಯಿತು, ಏನು ಕಂಪ್ಲೇಂಟ್. ಹಾಂ,
ಹಾಗೆ ಎಂಥ ಸ್ಪೇರ್ ಪಾರ್ಟ್ಸ್ ಏನಾದ್ರು ಬೇಕಾದರೆ ಅವ್ರು ತಗೊಳ್ಬೇಕು, ತಗೊಂಡು ಬರ್ತಾರೆ.
ಓಕೆ ಓಕೆ, ಇಲ್ಲೆಲ್ಲ ಸ್ಪೇರ್.
ಮತ್ತು ಇಲ್ಲಿ ಸ್ಪೇರ್ ಇಡ್ತೇವೆ ನಾವು, ಸ್ಪೇರ್ ಟೈರಲ್ಲಿ ಇಲ್ಲೇ ಇಡೋದು ಗಾಡಿದು.
ಓಕೆ, ಹಾಂ, ಓಕೆ ಓಕೆ ಓಕೆ.
ಹಾಗೆ ಇದು ಇವ್ರು ನಮ್ಮ ಈ ಗಾಡಿ ನೈಟ್ ಸರ್ವಿಸ್ ಮಾಡಲಿಕ್ಕೆ ಮತ್ತು ಗಾಡಿನ ಗ್ಯಾರೇಜ್ ಇದು ನೋಡ್ಕೊಳ್ಳೋದು, ನೈಟ್ ನಿಲ್ತಾರೆ ಇವರು ನೋಡ್ಕೊಳ್ಳೋದು.
ಇದಾಗಾದರೆ ಒಂದು ಸ್ಪೇರ್ ಇದು. ಹಾಂ ಸರ್, ನಮಸ್ತೆ ನಮಸ್ತೆ ಸರ್, ಹೆಸರು ನಿಮ್ಮದು? ಕೃಷ್ಣ.
ಕೃಷ್ಣ ಅಂತೇಳಿ.
ಓಕೆ ಓಕೆ ಓಕೆ.
ಹೌದು, ಹಾಂ, ನೈಟ್ ಗಾಡಿ ಎಲ್ಲ ಇಲ್ಲಿ ಹಾಲ್ಟ್ ಆದ ನಂತರ ಇಲ್ಲಿ ಕಂಪೌಂಡಿಗೆ ಯಾರ್ಯಾರು ಬೇಕಲ್ಲ ಹಾಗೆ ಇವ್ರು ನೋಡ್ಕೊಳ್ತಾರೆ.
ಹಾಂ, ಎಲ್ಲ ಇವ್ರು ನೋಡ್ತಾರೆ, ಇವ್ರು ನೋಡ್ತಾರೆ. ಓಕೆ ಓಕೆ, ಹಾಗೆ ಸರ್ ಎಷ್ಟು ಗಾಡಿ ಹಾಲ್ಟ್ ಆಗ್ತದೆ ಇಲ್ಲಿ?
ನೈಟ್ ಇಲ್ಲಿ 10 ಗಾಡಿ ಲೋಕಲ್ ಗಾಡಿ ಹೊರಟ.
ಹಾಂ, ಲೋಕಲ್ ಗಾಡಿ.
ಹೌದು, ಬೆಳಿಗ್ಗೆ 6, 6:45 ಸ್ಟಾರ್ಟ್ ಆಗ್ತದೆ.
ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗ್ತದೆ ಅದು? ಎಲ್ಲ ಹೋಗ್ತದೆ.
ಹೌದು, ಇದು ನಮ್ಮ ಮೆಕ್ಯಾನಿಕ್ ರೂಮು.
ಓಕೆ ಓಕೆ.
ನಾವು ಇಲ್ಲಿ ಸ್ಪೇರ್ ಪಾರ್ಟ್ಸ್ ಇದು ಐಟಮ್ ಎಲ್ಲ ಗ್ಯಾರೇಜ್ ಇದೆ, ಟೂಲ್ಸ್ ಗಿಲ್ಸ್ ಎಲ್ಲ ಇಡೋದು.
ಹಾಂ, ಟೂಲ್ಸ್ ಎಲ್ಲ ಇಲ್ಲಿ.
ಒಂದೊಂದು ಸಪ್ರೇಟ್ ಸಪ್ರೇಟ್, ಒಬ್ರೊಬ್ರಿಗೆ ಒಂದೊಂದು ರೂಮ್ ಕೊಟ್ಟಿದ್ದಾರೆ ಸೌಕರ್ಯ.
ಓ ಹಾಗೆ.
ಹೌದು, ಮೆಕ್ಯಾನಿಕ್ಕಿಗೆ ಒಂದು, ಬಾಡಿ ಸೆಕ್ಷನಿಗೆ ಒಂದು, ಪೇಂಟರಿಗೆ ಒಂದು, ಹಾಗೆ ಟೈರ್ನವರಿಗೆ ಒಂದು.
ಹಾಂ, ಓಕೆ ಓಕೆ.
ಹಾಗೆ ಇದು ನಮ್ಮ ನಮ್ಮ ಟೂಲ್ಸ್ ಮತ್ತು ನಾವು ಬಟ್ಟೆ ಗಿಟ್ಟೆಲ್ಲ ಚೇಂಜ್ ಮಾಡಿ ಇಲ್ಲಿ ನಿಲ್ಲುವುದು ಅಷ್ಟೇ.
ಇದೆಲ್ಲ ನಿಮ್ಮದು ಟೂಲ್ಸ್ ರೂಮ್, ಟೂಲ್ಸ್ ರೂಮ್ ಅಂತ ಹೇಳ್ಬೋದು. ಹಾಂ ಹಾಂ, ಹಾಗೆ ಅಲ್ವಾ?
ಅಲ್ಲಿ ಗಾಡಿ ಬೆಳಿಗ್ಗೆ ಬರುವ ಹೊತ್ತಿಗೆ ರೆಡಿಯಾಗಿ.
ಇದು ಸರ್, ಇದೇನು ಸರ್ ಇದು?
ಇದು ಸ್ಕ್ರ್ಯಾಪ್ ರೂಮು, ವೇಸ್ಟೇಜ್ ನಮ್ಮ ಸ್ಕ್ರ್ಯಾಪ್ ರೂಮ್ ಎಲ್ಲ ಇಲ್ಲಿ ಇಲ್ಲ ಹಾಕೋದು.
ಎಲ್ಲ ಇಲ್ಲಿ ಹಾಕ್ತೀರಾ? ಓಕೆ.
ಅದಂದರೆ ಪೇಂಟಿಂಗ್ ಸೆಕ್ಷನ್,
ಹಾಂ, ಇದು ಪೇಂಟಿಂಗ್.
ಪೇಂಟರ್ ಎಲ್ಲ ಇದರಲ್ಲಿ ಇರೋದು, ಪೇಂಟಿಂಗ್ ಎಲ್ಲ ಇಡೋದು ಇಲ್ಲಿ.
ಓಕೆ ಓಕೆ. ಹಾಂ, ಇದು ಪೇಂಟಿಂಗ್.
ಇಲ್ಲಿ ಪೇಂಟಿಂಗ್ ಇದೆಲ್ಲ ಐಟಮ್ ಎಲ್ಲ ಇಡ್ತಿರ್ತಾರೆ. ಈಗ ಅಲ್ಲಿ ಕೆಳಗಡೆ ಶಿಫ್ಟ್ ಮಾಡಿದ್ದಾರೆ, ಈಗ ಕೆಳಗಡೆ ದೊಡ್ಡದಾಗಿ ಹೌದು ಅಲ್ಲಿ ಮಾಡಿದ್ದಾರೆ.
ಹಾಂ, ಐಟಮ್. ಹಾಂ ಹಾಂ, ಕೆಳಗಡೆ ದೊಡ್ಡದು ಮಾಡಿದ್ದಾರೆ. ಹಾಂ, ಮುಂಚೆ ಇಲ್ಲಿತ್ತು.
ಮೊದಲು ಸ್ಟಾರ್ಟಿಂಗ್ ಇರುವಾಗ ಇಲ್ಲಿತ್ತು.
ಓಕೆ ಓಕೆ
ಹಾಗೆ ಅದನ್ನು ಆ ಕಡೆ ಟೈರ್, ಇಲ್ಲಿ ಬಾಡಿ ಕೆಲಸ ಮಾಡೋರು, ಇಲ್ಲಿ
ಓಕೆ. ಹಾಂ
ಗಾಡಿ ಬಸ್ಸಿದ್ದು ಬಾಡಿ ಕೆಲಸ ಮಾಡೋರು ರೂಮ್ ಇದೆ.
ಹಾಂ ಹಾಂ ಹಾಂ,
ವೆಲ್ಡಿಂಗ್ ಮಿಷನ್ ಎಲ್ಲ, ಮಿಷನರಿ ಎಲ್ಲ ಇಲ್ಲಿ.
ಎಲ್ಲ ಇದು ಬಾಡಿ ವರ್ಕ್.
ಹೌದು, ಮಿಷನ್.
ಓಕೆ.
ಹೌದು, ಕೆಲಸ ಆದ ನಂತರ ನೈಟಲ್ಲಿ ಇಲ್ಲಿ ತೆಗೆದಿಟ್ಟು ಹೋಗಬೇಕು ಪಗ್ಲಾಗಿ.
ಹಾಂ, ಹಾಗೆ. ಹೌದು, ಒಳ್ಳೆಯದು.
ಹಾಗೆ ಅದಕ್ಕೊಂದು ಸೇಫ್ಟಿಗೆ.
ನಿಮ್ಮ ಓನರ್ನವರು ಒಂದೊಂದು, ಒಬ್ಬೊಬ್ಬರಿಗೆ ಒಂದೊಂದು ಕೊಟ್ಟಿದ್ದಾರೆ, ಎಲ್ಲ ಒಂದೇ ಕಡೆ ಅಲ್ಲ.
ಹೌದು ಹೌದು, ಒಬ್ರೊಬ್ರಿಗೆ ಒಂದೊಂದು. ಇದು ಟೈರ್, ಹೌದು, ಇದು ಟೈರ್ನವರು.
ಹಾಂ, ಟೈರ್ ಈ ಗಾಳಿ.
ಹೌದು, ಟೈರ್ನವ್ರು ನಮ್ಮ ಕೆಲಸ ಮಾಡೋರು ಇವರು, ಸದಾಶಿವಣ್ಣ ಅಂತ.
ಸರ್ ಬನ್ನಿ. ನಮಸ್ತೆ ಸರ್, ನಿಮ್ಮ ಹೆಸರು? ಓಕೆ. ಹಾಂ, ಟೈರ್ ಇದೆಲ್ಲ ಇವರು ನೋಡ್ಕೊಳ್ತಾರೆ.
ಟೈರ್, ಹೌದು, ಇದು ಕಂಪ್ರೆಸರ್ ಎಲ್ಲ ಗಾಳಿ ಎಲ್ಲ ಹಿಡಿದು ಇಲ್ಲಿ ಟೈರ್.
ಓಕೆ. ಹಾಂ, ಎಲ್ಲ ಇಲ್ಲೇ ಏನಿದ್ರು ಬಂದು ಅವರ ಹತ್ರ ಹೇಳಿದರೆ ಆಯಿತು.
ಹೌದು, ಗಾಡಿ A to Z ಕೆಲಸ ಆಗಿ. ಹೌದು, ಟೈರ್ ಗಾಡಿ ಮೆಕ್ಯಾನಿಕ್ಕಿಂದ ಹಿಡಿದು ಎಲ್ಲ ಟೈರಿನ ಕೆಲಸ ಮೆಕ್ಯಾನಿಕ್ ಆಗಿ ಹೋಗ್ಬೇಕು ಗಾಡಿ ರೆಡಿಯಾಗಿ.
ಎಲ್ಲ A to Z tyre ಎಲ್ಲ ಎಲ್ಲ ಇಲ್ಲಿ. ಓಕೆ
ಸರ್, ಇದು ಬಂದು ಸರ್ವಿಸ್ ನಮ್ದು ಗಾಡಿ ಇದೆ.
ಓಕೆ
ಎಲ್ಲ ವಾಶ್ ಆಗಿ ನೈಟ್ ಗಾಡಿಗಳು, ಬೆಳಿಗ್ಗೆ ಡೇ ಬಂದ ಗಾಡಿಗಳೆಲ್ಲ ವಾಶ್ ಆಗ್ತವೆ ಇಲ್ಲಿ.
ಓಕೆ. ಇದು ಇವಾಗ ನೈಟ್ ಹೊರಡಲಿಕ್ಕೆ ಗಾಡಿ.
ಹೌದು, ನೈಟ್ ಹೊರಲಿಕ್ಕೆ ಹೌದು, ನೈಟ್ ಹೊರಡಬೇಕು ಗಾಡಿ ಸರ್ವಿಸ್ ಆಗಿ.
ಹಾಂ, ಈಗ ಹೊರಡ್ತದಲ್ಲ ಗಾಡಿ. ಹಾಂ, ಎಲ್ಲ ಪ್ರತಿಯೊಂದು ಗಾಡಿ ಇಲ್ಲಿ ವಾಶ್ ಆಗ್ತದೆ.
ಹೌದು, ವಾಶ್ ಆಗಿ ಇಲ್ಲಿಂದ ಮೇಲೆ ಬರ್ತಾರೆ, ಸರ್ವಿಸ್ ಮಾಡಿ ಗಾಡಿ ರೆಡಿ ಮಾಡ್ತೇವೆ ನಾವಲ್ಲಿ.
ಓಕೆ Okay okay okay.
ಇಲ್ಲಿ ಈಗ ನಾವು ಮಾಡ್ತಿದ್ದಾರೆ ನೋಡಿ ಸರ್ವಿಸ್.
ಹಾಂ ಹಾಂ, ಸರ್ವಿಸ್ ಮಾಡ್ತಾ ಇದ್ದಾರೆ.
ಹೌದು, ನಮ್ಮ ಇವರು ಕ್ಲೀನರ್, ಇವರು ಸುಗಮ ಡ್ರೈವರ್ ಇವರು.
ಓಕೆ ಸರ್, ನಮಸ್ತೆ ನಮಸ್ತೆ ಸರ್.
ಇವ್ರು ನೈಟ್ ಸರ್ವಿಸ್ ಡ್ರೈವರ್ ಇವರು.
ಓಕೆ ಎಸ್, ಈ ಬಸ್ಸಿನ ಡ್ರೈವರ್ ಇವರೇ.
ಹಾಗೆ
ಈ ಬಸ್ಸಲ್ಲಿ ಯಾರೆಲ್ಲ ಹೋಗಿದ್ದಾರೆ ಒಂದು ಕಮೆಂಟ್ ಮಾಡಿ. ಇವರನ್ನು ನೋಡಿರ್ಬೋದು ಡ್ರೈವರನ್ನು. ಸರ್, ನಿಮ್ಮ ಹೆಸರು ಅಂತ ಹೇಳಿ? ಧರ್ಮರಾಜ್ ಅಲ್ಲ? ಓಕೆ ಓಕೆ, ಮೈಸೂರು ಗಾಡಿ ಅಲ್ಲ? ಓಕೆ, ಮೈಸೂರು ಗಾಡಿ ಇದು. ಹಾಂ,
service motor Service ಹಾಕಿ ಪೈಪ್ ಹಾಕಿ ಸರ್ವಿಸ್ ಮಾಡ್ತೇವೆ ಇಲ್ಲಿ ನೈಟ್ ಟ್ಯಾಂಕ್ ಇರ್ತದೆ.
okay okay. ಹಾಂ, ಎಲ್ಲ ನೀರೆಲ್ಲ ಇಲ್ಲಿಂದಲೇ.
ಹೌದು
ಓಕೆ ಸರ್, ನಾನಿವಾಗ ಬರಬೇಕಾದ್ರೆ ಆಗ ನೋಡಿದ್ದೆ ಬೇಂದ್ರೆ ನಗರ ಸಾರಿಗೆ ಅಂತ ಇದೆ ಸರ್.
ಹೌದು, ಓಲ್ಡ್ 15 ವರ್ಷ ಆಯಿತು.
ಇದು ಓಲ್ಡ್, ತುಂಬಾನೇ ಓಲ್ಡ್ ಗಾಡಿ ಸರ್. ಏನು ಸರ್ ಇದು? ಓಕೆ.
RTO rules ಪ್ರಕಾರ 15 ವರ್ಷಕ್ಕೆ ಲವ್ ಬೋರ್ಡು ಗಾಡಿ ಸ್ಕ್ರ್ಯಾಪ್ ಮಾಡಬೇಕಂತ ಉಂಟು.
ಓ, ಪ್ರತಿಯೊಂದು ಗಾಡಿ 15 ವರ್ಷ ಮಾತ್ರ.
ಪ್ರತಿಯೊಂದು ಹಳೆ 15 ವರ್ಷ ಮಾತ್ರ.
ಇದು ನಮ್ಮ ಕರ್ನಾಟಕ ಮಾತ್ರ ಅಥವಾ ಬೇರೆ ಇದೆಯಾ?
ಹೌದು, ಇಲ್ಲ ಇಲ್ಲ, ಇಲ್ಲಿ ಈಗ ಮಾಡ್ತಿದ್ದಾರೆ. ಈಗ ಬಂದದ್ದು ಈಗ ರೂಲ್ಸ್.
ಓಕೆ.
ಅಷ್ಟಂದ್ರೆ ಮೊದಲು ಇವರು 15 ವರ್ಷಕ್ಕೆ ಸ್ಕ್ರ್ಯಾಪ್ ಮಾಡ್ತಾರೆ. ಮೊದಲು ಒಂದು 5 ವರ್ಷ ಮೊದಲೆಲ್ಲ ಓಡ್ತಿದ್ರು, ಈಗ ಓಡಿಸೋದಿಲ್ಲ.
ಹಾಂ, ಇದು ಎಲ್ಲಿ ಓಡ್ತಾ ಇತ್ತು ಸರ್ ಇದು?
ಸಿಟಿ ಬಸ್ಸಿನವರು ಎಲ್ಲ ಲೋಕಲ್ ಎಲ್ಲ ಬೇಂದ್ರೆ ಹುಬ್ಳಿ ಧಾರವಾಡ, ಹುಬ್ಳಿ ಧಾರವಾಡ ಓಡ್ತಿತ್ತು APM.
ಬೇಂದ್ರೆ, ಹುಬ್ಳಿ. ಹಾಂ, ನಮ್ಮದು APM. ಹಾಂ, ಓಕೆ. ಇದು ಈಗ ಸ್ಕ್ರ್ಯಾಪ್ ಗಾಡಿ.
ಈಗ 15 ಅಂದರೆ ಒಳ್ಳೆ ಮೈಲೇಜ್ ಬರ್ತಿತ್ತು, ಒಳ್ಳೆ ಬಾಡಿಗೆಲ್ಲ ಗಟ್ಟಿ ಇತ್ತು, ಹಾಗಾಗಿ 15 ವರ್ಷ ಓಡಿಸಿದ್ರು. ಇಲ್ಲಿ ನಮ್ಮ ಓನರ್ ಅಷ್ಟು ಓಡಿಸೋದಿಲ್ಲ, ಒಂದು 8 ಸ್ಕ್ರ್ಯಾಪ್ ಮಾಡ್ತಾರೆ.
ಓಕೆ, ಇದು ಸ್ಕ್ರ್ಯಾಪ್ ಗಾಡಿಯಾ? ಓ, ಓಕೆ ಓಕೆ ಓಕೆ, ಹಾಗೆ.
ಹೌದು, ಇಲ್ಲಿ ಒಂದು 10 ವರ್ಷ ಹೀಗೆ ಇಟ್ಕೊಂಡು ಲೋಕಲ್ ಗಾಡಿ ಎಲ್ಲ ಸೇಲ್ ಮಾಡ್ತಾರೆ. ಹೌದು, ಇಲ್ಲದ್ರೆ ಹಾಗೆ.
ಓಕೆ, ಹಾಗೆ ಸರ್. ಇದು APM ನಿಮ್ಮದೇ ಟ್ಯಾಂಕರ್ ಇಲ್ಲಿದು, ನಿಮ್ಮ ಪಂಪ್ ಇದು ಅಲ್ವಾ?
ಹೌದು, ನಮ್ಮ ಟ್ಯಾಂಕರ್. ಹೌದು, ಸರಿ ಸರಿ, ಹೌದು ಹೌದು.
ಎಲ್ಲ ಇದರಿಂದಲೇ ಸಪ್ಲೈ ಆಗೋದು.
ಹಾಂ, ಡೈಲಿ ಬೆಳಿಗ್ಗೆ ಹೋಗುದು, ಒಂದು ಟ್ರಿಪ್ ತಗೊಂಬಂದು ಬಂಕಿಗೆ ಇದು ಮಾಡ್ತಾರೆ ಗಾಡಿ.
ಓಕೆ.
ಅದು ಅಂದರೆ ಹೊರಗಡೆ ಕಲಕ್ಕೆ ಹೋಗುದಿಲ್ಲ ನಮ್ಮ ಟ್ರಿಪ್ಪು, ನಮ್ಮದೇ ಪಂಪ್.
ಹಾಂ, ನಿಮ್ಮ ಇದಕ್ಕೆ ಮಾತ್ರ.
ಹೌದು, ನಮ್ಮ ಪಂಪಿಗೆ ಡೈಲಿ ಒಂದು ಟ್ರಿಪ್ ಬೇಕಾಗ್ತದೆ.
ಓಕೆ ಓಕೆ.
ಹಾಗೆ ಪೇಂಟಿಂಗ್ ಸೆಕ್ಷನ್ ಅಂದರೆ ಔಟ್ಸೈಡ್ ಗಾಡಿ ಎಲ್ಲ ಬಂದರೆ ಅಲ್ಲಿ ತಗೊಳ್ತಾರೆ.
ಹಾಗೆಯೇ ಇಲ್ಲಿ ಪೇಂಟಿಂಗ್ ಸೆಕ್ಷನ್. ಹಾಂ
ಇವರಿಗೆ ಅಂದರೆ ಗ್ಯಾರೇಜಿಗೆ ಅವರಿಗೆ ವಹಿಸಿಕೊಟ್ಟಿದ್ದಾರೆ ಗಾಡಿ ಇದು ಪೇಂಟಿಂಗ್ ಮಾಡಲಿಕ್ಕೆ.
ಹಾಂ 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 ಹಾಂ. ಓಕೆ ಓಕೆ ಓಕೆ. ಇದೊಂದು TT ಆಗ್ತಾ ಇದೆ, ಆಗ್ತದೆ.
ಹೌದು, ಬೇರೆ ಆಗ್ತದೆ. ಬೇರೆ ಔಟ್ಸೈಡ್ ಗಾಡಿ ಎಲ್ಲ ಬಂದರೆ ಅವರು ಮಾಡ್ತಾರೆ.
ಹಾಂ, ಎಲ್ಲ ಮಾಡ್ತಾರೆ.
ಅವರಿಗೆ ಅಂದರೆ ಇವರು ಗಾಡಿಗೆ ಲೆಕ್ಕ ಬಿಲ್ ಮಾಡ್ತಾರೆ, ಅವರೇ ತಗೊಳ್ಳೋದು.
ಹಾಂ, ಹಾಗೆ.
ಮತ್ತೆ ಓನರ್ ಲೆಕ್ಕದಲ್ಲೆಲ್ಲ ಅವರು ಮಾಡೋದು.
ಓಕೆ. ಇದು ನೀವು ಆವಾಗ ಹೇಳಿದ್ರಲ್ಲ ಮುಂಚೆ ಅಲ್ಲಿತ್ತಂತ, ಇದು ಇವಾಗ ಇಲ್ಲಿ ಶಿಫ್ಟ್ ಆಗಿದೆ.
ಹಾಂ ಹೌದು, ಪೇಂಟಿಂಗ್ ಇಲ್ಲಿಗೆ, ಪೇಂಟಿಂಗ್ ಸೆಕ್ಷನ್ ಇಲ್ಲಿಗೆ ಇದು ಮಾಡಿದ್ದಾರೆ.
ಓಕೆ, ಇಲ್ಲೊಂದು ಕಾರ್ ಸಹ ಆಗ್ತಾ ಇದೆ. ಇದು ಯಾವ ಕಾರ್ ಸರ್ ಇದು?
ಪೇಂಟಿಂಗ್ ಓಲ್ಡ್ ಗಾಡಿ ಅದು.
ಹಾಂ
ಅವರೊಂದು ಯಾರೋ ಅವ್ರ ತಂದೆ ಹೆಸರಿಗೆ ಒಂದೇನೋ ನೆನಪಿಗೋಸ್ಕರ ಈ ಒಂದು ಗಾಡಿ ಅದನ್ನು ಆಲ್ಟ್ರೇಷನ್ ಮಾಡಿ ಒಳ್ಳೆ ಬೇರೆ ಚೇಂಜ್ ಮಾಡಿದ್ದಾರೆ.
ಹಾಂ, ಒಂದು ನೆನಪಿಗೆ. ಹಾಂ, ಚೆನ್ನಾಗಿದೆ ಸರ್ ಅಲ್ಲ?
ಇದು ಈ ಪೇಂಟಿಂಗ್ ಆಗಿದ್ದು ನಮ್ಮಲ್ಲಿ ಇದೆ.
ಆಲ್ಮೋಸ್ಟ್ ಆಗ್ತಾ ಉಂಟು, ಕೆಲಸ ಆಗ್ತಾ ಬಂದಿದೆ.
ಹೌದು, ಪೇಂಟಿಂಗ್ ಕೆಲಸ ಮಾಡ್ತಿದ್ದಾರೆ ಈಗ. ಅಂದರೆ ನಮ್ಮದು ಪೇಂಟಿಂಗ್ ಸ್ವಲ್ಪ ಒಳ್ಳೆ ಇದಾಗ್ತದೆ ಇಲ್ಲಿ ಸೌತ್ ಕೇಂದ್ರಲ್ಲಿ APM painting ಸ್ವಲ್ಪ ಲೋಕಲಲ್ಲಿ ಅಲ್ಲಿ ಪೇಂಟಿಂಗ್ ಅಂದರೆ ಇವರೇ ಸ್ವಲ್ಪ ನಮ್ಮಲ್ಲಿ ಎಲ್ಲ ಹೊರಗಡೆಯಿಂದ ಬರ್ತಾರೆ ಕೇಳ್ಕೊಂಡು, ಅದು ಸ್ವಲ್ಪ ಡಿಮಾಂಡ್ ಉಂಟು.
ಹಾಂ, ಓ, ಅದಕ್ಕೋಸ್ಕರ ಅಲ್ವ? ಹೌದೌದು ಹೌದು, ನನಗೆ ಗೊತ್ತು ಸರ್. ಹಾಂ, ಅದಕ್ಕೋಸ್ಕರ ಅಲ್ವಾ? ಹಾಂ, ಬರೀ APM ಮಾತ್ರ ಅಂತಲ್ಲ, ಯಾವತ್ತು ಸಹ ಬಂದು ಸಹ ಮಾಡ್ತಾರೆ.
ಹೌದು, ಹೊರಗಡೆಯಿಂದವರು ಬರ್ತಾರೆ, ಸಣ್ಣ ಗಾಡಿ ಎಲ್ಲ ತಗೊಂಡು ಬರ್ತಾರೆ. ಅಂದರೆ ಸ್ವಲ್ಪ ಕ್ಲೀನ್ ಆಗ್ತದೆ ಪೇಂಟಿಂಗ್.
ಓಕೆ ಓಕೆ
ನಮ್ಮ ಓನರಿಗೂ ಇಷ್ಟ, ಅಂದರೆ ಹೊರಗಡೆ ಇಡು, ನಮ್ಮ ಇಲ್ಲಿ ಇಬ್ಬರಲ್ಲೇ ಇಟ್ಟು ಮಾಡಿಸೋದು ಅಂದರೆ ಭಾರಿ ಇಷ್ಟ ಅಂತ.
ಅಲ್ವಾ? ಒಳ್ಳೇದು ಸರ್.
ಇಲ್ಲಿ ಅವರಿಗೆ.
ಅವ್ರಿಗೆ ಸಮಾಧಾನ.
ಓಕೆ ಓಕೆ ಸರ್, ಒಳ್ಳೆಯ ಒಂದು ಇನ್ಫಾರ್ಮೇಷನನ್ನು ನಮಗೆ ನೀವು ಕೊಟ್ರಿ.
Thanks.
ತುಂಬ ಜನರಿಗೆ ಒಳ್ಳೆಯ ಇನ್ಫಾರ್ಮೇಷನ್ ಇದು. ತುಂಬ ಕೇಳ್ತಾ ಇದ್ರು ಜನ ನಮ್ಮ ಹತ್ರ, ಸರ್ ಬಸ್ಸಿನ ಬಗ್ಗೆ ಮಾಡ್ತೀರಾ, ಬಸ್ಸಿನ ಒಂದು ಕೆಲಸ ಮಾಡುವವರ ಬಗ್ಗೆ ಮಾಡಿ ಅಂತ ಹೇಳ್ತಾ ಇದ್ರು.
ಹೌದು ಹೌದು, ವರ್ಕರ್. ಹಾಂ, ಹೌದು ಹೌದು,
ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾತನ್ನು ನಮ್ಮ ಸಬ್ಸ್ಕ್ರೈಬರ್ನವ್ರಿಗೆ ಕೊಟ್ರಿ sir.
ಸರಿ, ಹೌದು, ಸರಿ, welcome sir.
Thank you, thank you so much sir. APMನ supervisor ಇದ್ದಾರೆ ಸರ್. ನಮಸ್ತೆ ಸರ್.
ನಮಸ್ತೆ, ಕಿಶೋರ್ ಅಂತೇಳಿ.
ಸರ್ ನಿಮ್ಮ ಹೆಸರು? ಓಕೆ ಸರ್, ಇದು ಏನು ಗಾಡಿ ವರ್ಕಿಗೆ ಬಂದಿದೆ ಇದು?
ಇದು ಗಾಡಿ ರಿಪೇರಿಗೆ ಬಂದದ್ದು, ಬಾಡಿ ವರ್ಕಿಗೆ.
ಓಕೆ
ಬಾಡಿ ಅಂದರೆ ಬಾಡಿ ಶೀಟ್ ಕೆಲವೆಲ್ಲ ಡೆಂಟ್ ಇದೆ, ಬಾಡಿ ಶೀಟೆಲ್ಲ ಡೆಂಟ್ ಎಲ್ಲ ನಾವು ಬೇರೆ ಹೊಸ ಶೀಟ್ ಹಾಕಿ ಮತ್ತು ಫುಟ್ ಬೋರ್ಡೆಲ್ಲ ಚೇಂಜ್ ಮಾಡ್ತೇವೆ.
ಓಕೆ, ಚೇಂಜ್ ಮಾಡಿ
ಮತ್ತು ಒಂದು ಗ್ಲಾಸ್ ಹೋಗಿದೆ, ಗ್ಲಾಸ್ ಹಾಕಲಿಕ್ಕೆ. ಮತ್ತು ರೀಪೇಂಟ್ ಮಾಡ್ತಿದ್ವಿ ಗಾಡಿ. ನಾವು ಪ್ರತಿ 2-3 ವರ್ಷಕ್ಕೊಂದ್ಸರಿ ಗಾಡಿಯನ್ನು ರೀಪೇಂಟ್ ಮಾಡ್ತೇವೆ.
ಫುಲ್. ಓಕೆ, ಎಲ್ಲ ಗಾಡಿ.
ಹೌದು. ಮತ್ತು ಫುಲ್ ಮೇಂಟೆನೆನ್ಸ್ ಅಂದರೆ ಹೇಗಂದರೆ ಫುಲ್ ಒಳಗಡೆ ಬಾಡಿ ಶೀಟೆಲ್ಲ ತೆಗೆದು, ಸಿಟ್ಟಿಂಗ್ ಸೀಟೆಲ್ಲ ತೆಗೆದು ಅದು ಹೋಗಿದರೆ ಹೊಸದಾಗಿ ಹಾಕ್ತೇವೆ, ಇಲ್ಲಾಂತಂದರೆ ಅದನ್ನು ವಾಶ್ ಮಾಡಿ ಹಾಕ್ತೇವೆ.
ಓಕೆ ಓಕೆ,
ಹಾಕೋ ಬಟ್ಟೆ ಎಲ್ಲ ನಾವು ರೇಮಂಡ್ಸ್ನವ್ರದ್ದು, ಒಳ್ಳೆ ಕ್ವಾಲಿಟಿದು.
ಓ ಒಳಗಡೆದು. ಹಾಂ, ಒಳ್ಳೆ ಕ್ವಾಲಿಟಿ.
ಹೌದು, ಅದು ಪಕ್ಕ ಹಾಳಾಗೋದಿಲ್ಲ, ಯಾವತ್ತಿದ್ರೂ ಹಾಳಾಗೋದಿಲ್ಲ.
ಓಕೆ ಓಕೆ
ಆದರೆ ನಾವು ಚೇಂಜ್ ಮಾಡ್ತಾ ಇರ್ತೇವೆ ಆವಾಗವಾಗ.
ಓಕೆ, ಇದು ಇವಾಗ ಎಷ್ಟು ಟೈಮ್ ಬಿಟ್ಟು ಕೊಡ್ತೀರಿ ಈ ಗಾಡಿಯನ್ನು ಈಗ?
ಇದನ್ನು ನಾವು ಒಂದು 10 ಡೇಸ್ ಒಳಗೆ ಬಿಟ್ಕೊಡ್ತೇವೆ ಇದನ್ನು, ವಿತ್ ಪೈಂಟ್ ಮಾಡಿ, ರೀಪೈಂಟ್ ಮಾಡಿ.
ಹಾಂ, 10 ಡೇಸ್ ಒಳಗಡೆ ವಿತ್ ಪೇಂಟ್ ಎಲ್ಲ ಇಲ್ಲೇ ಆಗ್ತದೆ ಎಲ್ಲ.
ಹಾಂ ಹಾಂ, ಎಲ್ಲ ಇಲ್ಲೇ ಮಾಡಿ ಕೊಡೋದು ನಾವು.
ಓಕೆ, ಹಾಗೆ.
ಇಲ್ಲಿ ನಮ್ಮ ವರ್ಕರೆಲ್ಲ ಇದ್ದಾರೆ.
ಹಾಂ, ಓಕೆ ಓಕೆ
ಪೈಂಟಿಂಗು ಮತ್ತು ಬಾಡಿ ಎಲ್ಲ ಇಲ್ಲೇ ಆಗ್ತದೆ.
ಓಕೆ ಓಕೆ ಸರ್, ನೀವು ಎಷ್ಟು ವರ್ಷದಿಂದ ಇದ್ದೀರಿ ಇಲ್ಲಿ?
ನಾನೊಂದು 15 ವರ್ಷದಿಂದ ಇದ್ದೇನೆ.
ನೀವು 15 ವರ್ಷದಿಂದ ಇದೆ.
ಹೌದು,
ಸರ್, ಹೇಗೆ APM company ಹೇಗಿದೆ?
ತುಂಬ ಖುಷಿ ಆಗ್ತದೆ.
ದುಡಿಲಿಕ್ಕೆ ಖುಷಿ ಆಗ್ತದೆ ಅಲ್ಲ?
ಹೌದು ಹೌದು, ಓನರೆಲ್ಲ ತುಂಬ ಒಳ್ಳೆಯವರು.
ಒಳ್ಳೆ, ತುಂಬ ಒಳ್ಳೆ ಇದ್ದಾರೆ.
ಹೌದು
ಹಾಗೆಯೇ ವರ್ಕರ್ಸ್ನವರನ್ನು ಒಳ್ಳೆ ನೋಡ್ಕೊಳ್ತಾರೆ, ಒಳ್ಳೆ ಒಬ್ಬೊಬ್ಬರಿಗೆ.
ಹೌದು ಹೌದು. ಮತ್ತು ನಮ್ಮ ಇಲ್ಲಿ ಎಲ್ಲ ನಾವೆಲ್ಲ ಒಂಥರ ಒಂದೇ ಮನೆ ಮಕ್ಕಳ ಥರ ಇದ್ದೇವೆ ನಾವು ಇಲ್ಲೆಲ್ಲ.
ಓಕೆ,
ಇಲ್ಲಿ ಲೇಬರ್ಸ್ ನಾವೆಲ್ಲ ನಮಗೆ ಖುಷಿ, ಕೆಲಸ ಮಾಡಲಿಕ್ಕೆ ತುಂಬ ಮಸ್ತ್ ಖುಷಿ ಆಗ್ತದೆ.
ಖುಷಿ ಆಗ್ತದೆ ಅಲ್ಲ?
ಹೌದು ಹೌದು, ಸರಿ, welcome.
Okay okay sir, thank you sir, thank you sir. ಹಾಂ, ಎಸ್, ಹೇಗಿತ್ತು ಎಲ್ಲ ಒಂದೇ ವಿಡಿಯೋದಲ್ಲಿ ಫುಲ್ ಆಫೀಸನ್ನು ನಾನು ಕವರ್ ಮಾಡಿದ್ದೇನೆ. ನಿಮಗೆ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೇನೆ. ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನಷ್ಟು ಹೊಸ ಹೊಸ ಆಪ್ರೇಟರ್ನವರ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ Madhan Manipal YouTube ಚಾನಲ್ನ. Take care, bye bye.